ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ಸಂವಿಧಾನ ತರಗತಿಗೆ ತಮಗೆಲ್ಲರಿಗೂ ಸಹ ಸ್ವಾಗತ. ಹೀಗಾಗಿ ಪ್ರಥಮ ಪ್ರಶ್ನೆ, ಹೈಕೋರ್ಟಿನ ನ್ಯಾಯಮೂರ್ತಿಗಳಿಗೆ ಪ್ರಮಾಣವಚನ ಬೋಧಿಸುವವರು ಯಾರು? ಸರಿಯಾದ ಉತ್ತರ ರಾಜ್ಯಪಾಲರು. ನೋಡಿ, ರಾಜ್ಯಪಾಲರು ಬೋಧಿಸ್ತಾರೆ. ಎರಡನೇ ಪ್ರಶ್ನೆ, ಹೈಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಎಷ್ಟು? ಸರಿಯಾದ ಉತ್ತರ 62 ವರ್ಷಗಳು. ನೋಡಿ, 62 ವರ್ಷಗಳಾಗಿದೆ. ಮೂರನೇ ಪ್ರಶ್ನೆ, ಹೈಕೋರ್ಟ್ ನ್ಯಾಯಾಧೀಶರು ಯಾರಿಗೆ ರಾಜೀನಾಮೆ ಪತ್ರವನ್ನು ಕೊಡುತ್ತಾರೆ? ಸರಿಯಾದ ಉತ್ತರ ರಾಷ್ಟ್ರಪತಿಗಳಿಗೆ. ರಾಷ್ಟ್ರಪತಿಗಳಿಗೆ ರಾಜೀನಾಮೆ ಪತ್ರವನ್ನ ಕೊಡುತ್ತಾರೆ. ನೋಡಿ, ನಂತರ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ 4 ಭಾಗಗಳನ್ನು ಒಳಗೊಂಡಿದೆ. ಅಪ್ಡೇಟ್ ಇರುವಂತದ್ದು ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳು ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶ ನಿಮ್ಮದಾಗಲಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ಹೈಕೋರ್ಟ್ ನ್ಯಾಯಾಧೀಶರನ್ನು ತೆಗೆದುಹಾಕುವ ವಿಧಾನ ಯಾವುದು? ಸರಿಯಾದ ಉತ್ತರ ಮಹಾಭಿಯೋಗ ವಿಧಾನ. ಮಹಾಭಿಯೋಗ ವಿಧಾನ. ಐದನೇ ಪ್ರಶ್ನೆ, ಕರ್ನಾಟಕದಲ್ಲಿ ಎಷ್ಟು ಹೈಕೋರ್ಟ್ ಸಂಚಾರಿ ಪೀಠಗಳಿವೆ? ಸರಿಯಾದ ಉತ್ತರ 2 ಪೀಠಗಳು. ನೋಡಿ, 2 ಪೀಠಗಳಿವೆ ಕರ್ನಾಟಕದಲ್ಲಿ. ಆರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಹೈಕೋರ್ಟ್ ಸಂಚಾರಿ ಪೀಠಗಳು ಎಲ್ಲಿವೆ? ಸರಿಯಾದ ಉತ್ತರ ಧಾರವಾಡ. ನೋಡಿ, ಧಾರವಾಡದಲ್ಲಿ 2008 ಜುಲೈ 4, 2008 ಜುಲೈ 4ರಂದು. ನಂತರ ಕಲಬುರಗಿ 2008 ಜುಲೈ 5, ಕಲಬುರಗಿಯಲ್ಲಿ 2008 ಜುಲೈ 5ರಲ್ಲಿ ನಾವು 2 ಸಂಚಾರಿ ಪೀಠಗಳನ್ನ ನಾವು ಕರ್ನಾಟಕದಲ್ಲಿ ಅಧ್ಯಯನ ಮಾಡ್ತೇವೆ. ಏಳನೇ ಪ್ರಶ್ನೆ, ಧಾರವಾಡ ಮತ್ತು ಕಲಬುರಗಿ ಸಂಚಾರಿ ಪೀಠಗಳನ್ನು ಯಾವಾಗ ಶಾಶ್ವತ ಪೀಠಗಳಾಗಿ ನಿರ್ಮಿಸಲಾಯಿತು? ಸರಿಯಾದ ಉತ್ತರ 2013ರಲ್ಲಿ, 2013ರಲ್ಲಿ ನಿರ್ಮಾಣ ಮಾಡಲಾಯಿತು. ಎಂಟನೇ ಪ್ರಶ್ನೆ, ಹೈಕೋರ್ಟಿನ ಮೂಲ ಅಧಿಕಾರ ವ್ಯಾಪ್ತಿ ತಿಳಿಸುವ ವಿಧಿ ಯಾವುದು? ಸರಿಯಾದ ಉತ್ತರ 227ನೇ ವಿಧಿ, 227ನೇ ವಿಧಿ. ಒಂಬತ್ತನೇ ಪ್ರಶ್ನೆ, 228ನೇ ವಿಧಿ ಏನನ್ನು ತಿಳಿಸುತ್ತದೆ? ಸರಿಯಾದ ಉತ್ತರ ಹೈಕೋರ್ಟಿನ ಅಪೀಲು ಅಧಿಕಾರ ವ್ಯಾಪ್ತಿ. ಹೈಕೋರ್ಟಿನ ಅಪೀಲು ಅಧಿಕಾರ ವ್ಯಾಪ್ತಿಯನ್ನ ನಮಗೆ ತಿಳಿಸುವಂತದ್ದು ವಿದ್ಯಾರ್ಥಿಗಳೇ. ನಂತರ 10ನೇ ಪ್ರಶ್ನೆ, ಕರ್ನಾಟಕ ಹೈಕೋರ್ಟಿನ ಮೊದಲ ಮುಖ್ಯ ನ್ಯಾಯಮೂರ್ತಿ ಯಾರು? ಸರಿಯಾದ ಉತ್ತರ ಆರ್ ವೆಂಕಟರಾಮಯ್ಯ, ಆರ್ ವೆಂಕಟರಾಮಯ್ಯ. 11ನೇ ಪ್ರಶ್ನೆ, ಕರ್ನಾಟಕ ಹೈಕೋರ್ಟಿನ ಮೊದಲ ಮಹಿಳಾ ನ್ಯಾಯಮೂರ್ತಿ ಯಾರು? ಸರಿಯಾದ ಉತ್ತರ ಮಂಜುಳಾ ಚೆಲ್ಲೂರ್, ಮಂಜುಳಾ ಚೆಲ್ಲೂರ್ ಅವರು. 12ನೇ ಪ್ರಶ್ನೆ, ಕರ್ನಾಟಕ ಹೈಕೋರ್ಟಿನ ಸಿಜೆ ಆಗಿ ನಂತರ ಸುಪ್ರೀಂ ಕೋರ್ಟ್ನ ಸಿಜೆ ಆದವರು ಯಾರು? ಸರಿಯಾದ ಉತ್ತರ ಜೆ.ಎಸ್. ಖೇಹರ್, ಜೆ.ಎಸ್. ಖೇಹರ್ ಅವರು. 13ನೇ ಪ್ರಶ್ನೆ, ಕರ್ನಾಟಕ ಹೈಕೋರ್ಟ್ನ ಪ್ರಥಮ ಹಂಗಾಮಿ ಮುಖ್ಯ ನ್ಯಾಯಮೂರ್ತಿ ಯಾರು? ಸರಿಯಾದ ಉತ್ತರ ಎಚ್ ಹೊಂಬೇಗೌಡ, ಎಚ್ ಹೊಂಬೇಗೌಡರವರು. 14ನೇ ಪ್ರಶ್ನೆ, ಅಧೀನ ನ್ಯಾಯಾಲಯಗಳು ಎಂದರೇನು? ಸರಿಯಾದ ಉತ್ತರ ರಾಜ್ಯ ಹೈಕೋರ್ಟ್ನ ಅಧೀನಕ್ಕೊಳಪಟ್ಟ ನ್ಯಾಯಾಲಯಗಳಿಗೆ ಅಧೀನ ನ್ಯಾಯಾಲಯಗಳು ಎನ್ನುವರು. ನೋಡಿ, ರಾಜ್ಯ ಹೈಕೋರ್ಟ್ನ ಅಧೀನಕ್ಕೆ ಒಳಪಟ್ಟಂತ ನ್ಯಾಯಾಲಯಗಳಿಗೆ ನಾವು ಅಧೀನ ನ್ಯಾಯಾಲಯಗಳು ಅಂತ ಕರಿತೇವೆ. 15ನೇ ಪ್ರಶ್ನೆ, 1948ರಲ್ಲಿ ನಡೆದ ಯಾವ ಸಮ್ಮೇಳನದಲ್ಲಿ ಅಧೀನ ನ್ಯಾಯಾಲಯಗಳಿಗೆ ಸ್ವಾಯತ್ತತೆ ನೀಡಲಾಯಿತು?
ಸರಿಯಾದ ಉತ್ತರ ಒಕ್ಕೂಟ ನ್ಯಾಯಾಲಯಗಳ ಸಮ್ಮೇಳನದಲ್ಲಿ. ಒಕ್ಕೂಟ ನ್ಯಾಯಾಲಯಗಳ ಸಮ್ಮೇಳನದಲ್ಲಿ. ನಂತರ 16ನೇ ಪ್ರಶ್ನೆ, ಅಧೀನ ನ್ಯಾಯಾಲಯಗಳ ರಚನೆ, ಕಾರ್ಯವ್ಯಾಪ್ತಿಯ ಬಗ್ಗೆ ಮಾಹಿತಿ ನೀಡುವ ವಿಧಿಗಳು ಯಾವುವು? ಸರಿಯಾದ ಉತ್ತರ 233ರಿಂದ 237ರವರ ವಿಧಿಯವರೆಗೆ. 233ರಿಂದ 237 ವಿಧಿಯವರೆಗೆ. 17ನೇ ಪ್ರಶ್ನೆ, ಜಿಲ್ಲಾ ನ್ಯಾಯಾಧೀಶರನ್ನು ನೇಮಕ ಮಾಡುವವರು ಯಾರು? ಸರಿಯಾದ ಉತ್ತರ ರಾಜ್ಯಪಾಲರು. ರಾಜ್ಯಪಾಲರು. 18ನೇ ಪ್ರಶ್ನೆ, ಕೇಂದ್ರ ಸರ್ಕಾರ 1993ರಲ್ಲಿ ನ್ಯಾಷನಲ್ ಜುಡಿಷಿಯಲ್ ಅಕಾಡೆಮಿಯನ್ನು ಎಲ್ಲಿ ಸ್ಥಾಪಿಸಿತು? ಸರಿಯಾದ ಉತ್ತರ ಮಧ್ಯಪ್ರದೇಶದ ಭೂಪಾಲ್. ಮಧ್ಯಪ್ರದೇಶದ ಭೂಪಾಲ್. ನಂತರ 19ನೇ ಪ್ರಶ್ನೆ, ನ್ಯಾಷನಲ್ ಜುಡಿಷಿಯಲ್ ಅಕಾಡೆಮಿಯ ಕೇಂದ್ರ ಸ್ಥಳ ಎಲ್ಲಿದೆ? ಸರಿಯಾದ ಉತ್ತರ ನವದೆಹಲಿ. ನವದೆಹಲಿಯಲ್ಲಿರುವಂಥದ್ದು. 20ನೇ ಪ್ರಶ್ನೆ, ಅಧೀನ ನ್ಯಾಯಾಲಯಗಳಲ್ಲಿನ ಮೂರು ವಿಧಗಳು ಯಾವುವು? ಸರಿಯಾದ ಉತ್ತರ 1 ಸಿವಿಲ್ ನ್ಯಾಯಾಲಯಗಳು, 2 ಕ್ರಿಮಿನಲ್ ನ್ಯಾಯಾಲಯಗಳು, 3 ಕಂದಾಯ ನ್ಯಾಯಾಲಯಗಳು. ನೋಡಿ, 1 ಸಿವಿಲ್ ನ್ಯಾಯಾಲಯ, ಕ್ರಿಮಿನಲ್ ನ್ಯಾಯಾಲಯ, ಕಂದಾಯ ನ್ಯಾಯಾಲಯಗಳನ್ನ ನಾವು ಮೂರು ನ್ಯಾಯಾಲಯಗಳನ್ನು ಅಧೀನ ನ್ಯಾಯಾಲಯಗಳಲ್ಲಿ ಅಧ್ಯಯನ ಮಾಡ್ತೇವೆ. ಹೀಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನು ಅಧ್ಯಯನ ಮಾಡಿ. ಉತ್ತಮ ಫಲಿತಾಂಶ ನಿಮ್ಮದಾಗಲಿ ವಿದ್ಯಾರ್ಥಿಗಳೇ. Thank you.